RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
RJ news, ಇದು ಬದಲಾವಣೆಯ ಧ್ವನಿ.
RJ ನ್ಯೂಸ್ಗೆ ಸ್ವಾಗತ. ಇದು ನಿಷ್ಠುರ ನುಡಿಯ ನೇರ ಸಮರ.
ಒಂದು ಸಾಮ್ರಾಜ್ಯದ ಮಹಾನ್ ಕೀರ್ತಿ ಯಾರು ಅಂದ್ರೆ, ಎಷ್ಟೋ ಗುಡಿಗಳನ್ನ, ಎಷ್ಟೋ ಧರ್ಮಶಾಲೆಗಳನ್ನ, ಎಷ್ಟೋ ದತ್ತಿಯನ್ನ ಕೊಟ್ಟು ಹೋದಂತಹ ಮಹಿಳೆ ಅಹಲ್ಯಾಬಾಯಿ ಹೋಳ್ಕರ್. ಎಷ್ಟೆಲ್ಲ ಮಾಡಿ ಹೋಗಿದ್ದಾರೆ. ಇಂಥವರ ಒಂದು ಮಾರ್ಗದರ್ಶನ, ಇಂಥವರ ಒಂದು ಜೀವನ ಚರಿತ್ರೆ ನಮಗ ಏನಾಗ್ಬೇಕ್ರಿ? ಆದರ್ಶ ಆಗ್ಬೇಕು, ಆದರ್ಶಪ್ರಾಯ ಆಗ್ಬೇಕು ನಮ್ಗೆಲ್ಲ. ನಾವೆಲ್ಲ ಅದೆಲ್ಲ ಬಿಡ್ತೀವಿ. ಈಗಿನ ಕಾಲದ ಜ್ವಲಂತ ಸಮಸ್ಯೆ ಏನಂದ್ರೆ ಮೊಬೈಲ್. ಮೊಬೈಲ್ ಏನಿದ್ರು ಮೊಬೈಲ್ ಅಲ್ಲಿ ಎರಡೂ ಇದೆ. ನಾವು ನೋಡೋವನ್ನ ನೋಡ್ಬೇಕು, ತೆಗೆದುಕೊಳ್ಳೋವನ್ನ ತೆಗೆದುಕೊಳ್ಬೇಕು. ಆದ್ರೆ ನಮಗೆ ಯಾವುದು ನೆಗೆಟಿವ್ ಇದೆನೋ ಅದನ್ನ ಬಿಡಬೇಕು. ಈಗಿನ ಕಾಲದ ನನ್ನ ಪೆನಲ್ ಅಡ್ವೊಕೇಟ್ ಇದ್ದೀನಿ ನಾನು, CDP ಆಫೀಸಲ್ಲಿ ಎಷ್ಟೋ ಜನ ಬರ್ತಾರೆ, ಮಾತೇ ಕೇಳಲ್ಲ ರೀ ಹುಡುಗರು. ಇದಕ್ಕೆ ಕಾರಣ ಏನ್ರಿ? ಮನೆಯಲ್ಲಿ ಪೇರೆಂಟ್ಸ್ ಕೊಡುವಂತಹ ಸಂಸ್ಕಾರ ಮುಖ್ಯ. ಆ ಸಂಸ್ಕಾರನೇ ಕೊಡ್ಲಿಲ್ಲ ಅಂದ್ರೆ ಈಗ ನೀನು ಮೊಬೈಲ್ ಹಿಡ್ಕೊಂಡು ಕೊಡ್ತೀನಿ ಅಂದ್ರೆ ಆಟೋಮೆಟಿಕ್ ಮಗುನು ಮೊಬೈಲ್ ಹಿಡ್ಕೊಂಡು ಕೊಡ್ತದೆ. ನೀನೊಂದು ಬುಕ್ ಹಿಡ್ಕೊಂಡು ಕೊಡು, ಮಗುನು ಬುಕ್ ಹಿಡ್ಕೊಂಡು ಕೊಡ್ತದೆ. ಅಂದ್ರೆ ತಂದೆ ತಾಯಿಯಲ್ಲಿ ಇರುವಂತಹ ಗುಣಗಳೇ.
ಸಾಹಿತ್ಯದಲ್ಲಿ ತೊಡಗಿಸಬೇಕಾದ್ರೆ ನಾವು 12ನೇ ಶತಮಾನದ ಒಂದು ಆ ವಚನ ಚಳವಳಿಯನ್ನ ನೋಡ್ತೀವಿ, ಬಸವಣ್ಣನವರ ಅನುಭವ ಮಂಟಪವನ್ನ ನೋಡ್ತೀವಿ. ಅಲ್ಲಿ ಎಲ್ರಿಗೂ ಸರಿ ಸಮಾನತೆಯನ್ನ ಕೊಟ್ಟರು. ಎಷ್ಟೋ ಮಹಿಳಾ ವಚನಕಾರ್ತಿಯರು ಹುಟ್ಟಿಕೊಂಡ್ರು. ತಮ್ಮ ಭಾವನೆಗಳನ್ನ ಬರವಣಿಗೆಯ ರೂಪದಲ್ಲಿ ಬರೀಲಿಕ್ಕೆ ಪ್ರಾರಂಭ ಮಾಡಿದ್ದು ಆ ಕಾಲಘಟ್ಟದಲ್ಲಿ. ಅದಕ್ಕಿಂತಲೂ ಮುಂಚೆ ಸಾಕಷ್ಟು ಕವಿಯಿತ್ರಿಯರು ಆಗಿ ಹೋಗಿದ್ದಾರೆ. ಆದರೆ ಆ ಕಾಲಘಟ್ಟದಿಂದ ಬಹಳಷ್ಟು ಮಹಿಳೆಯರು ಬರೀಲಿಕ್ಕೆ ನಾವು 33, 36 ವಚನಕಾರ್ತಿಯರನ್ನ ನಾವು ನೋಡ್ತೀವಿ. ತದನಂತರದಲ್ಲಿ ಈ ಬಂದಂಥದ್ದು ಪತ್ರಿಕಾ ರಂಗದಲ್ಲಿ ಅಥವಾ ಸಾಹಿತ್ಯದಲ್ಲಿ ಬರವಣಿಗೆಯನ್ನ ತೊಡಗಬೇಕಾದ್ರೆ ನೀವು ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಈ ಅಂಗಗಳ
ನಿರಂತರ ಸುದ್ದಿಗಾಗಿ ವೀಕ್ಷಿಸಿ RJ news, ನಿಷ್ಠುರ ನುಡಿಯ ನೇರ ಸಮರ. ಧನ್ಯವಾದಗಳು.